Akashvani. ವಿಶ್ವ BRAILLE ದಿನದ ಸಂದರ್ಭದಲ್ಲಿ ದೃಷ್ಟಿ ವಿಶೇಷ ಚೇತನರಾದ ಕೊಡಗು ಜಿಲ್ಲೆ ವಿರಾಜಪೇಟೆಯ ಮಂಜುನಾಥ್ ಡುಮ್ಮನವರ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಜನವರಿ 4 ಪ್ರತಿ ವರ್ಷ ವಿಶ್ವ BRAILLE ದಿನ ಅಂತ ನಾವು ಆಚರಿಸ್ತೀವಿ. ಈ BRAILLE ದಿನದ ಮಹತ್ವ ಮತ್ತು ಇದನ್ನು ಕಂಡಿಡಿದಂಥವರು ಯಾರು ಮತ್ತು ಅಂಧರ ಬಾಳಿನಲ್ಲಿ ಇದು ಯಾವ ರೀತಿಯ ಒಂದು ಬೆಳಕನ್ನು ಮೂಡಿಸಿದೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಾವಿವತ್ತು ಈ ವಿಶ್ವ BRAILLE ದಿನದ ಸಂದರ್ಭದಲ್ಲಿ ತಿಳ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ವಿರಾಜಪೇಟೆಯಲ್ಲಿರುವಂತಹ ಪ್ರಧಾನ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥ ಮಂಜುನಾಥ್ ಡುಮ್ಮನವರ್ ಅವರು. ಇವರು ದೃಷ್ಟಿ ವಿಕಲಚೇತನರು. ನಮಸ್ಕಾರ ಮಂಜುನಾಥ್.
ನಮಸ್ಕಾರ ಸರ್. ನಮಸ್ಕಾರ.
ಈ ಸಂದರ್ಭದಲ್ಲಿ ತಮಗೆ ಮತ್ತು ನಮ್ಮ ಎಲ್ಲ ಸಮಸ್ತ ಆಕಾಶವಾಣಿ ಕೇಳುಗರಿಗೆ ವಿಶ್ವ BRAILLE ದಿನದ ಶುಭಾಶಯಗಳು.
ಧನ್ಯವಾದಗಳು ಸರ್. ನನ್ನನ್ನು ಒಳಗೊಂಡು ವಿಶ್ವದ ಎಲ್ಲ ಅಂಧ ಬಾಂಧವರಿಗೆ ವಿಶೇಷವಾಗಿ BRAILLE ಲಿಪಿಯನ್ನ ಕಲಿತು ಶಿಕ್ಷಣಕ್ಕೆ ದಾರಿದೀಪವಾಗಿರುವಂತಹ ಈ BRAILLE ಲಿಪಿಯ ಈ ಸುದಿನದಂದು ಎಲ್ಲರಿಗೂ ವಿಶ್ವ BRAILLE ದಿನದ ಶುಭಾಶಯಗಳು ಸರ್.
ಈಗ ಪ್ರಾರಂಭದಲ್ಲಿ ಮಂಜುನಾಥ್ ಅವರು ಈ ವಿಶ್ವ BRAILLE ದಿನದ ಹಿನ್ನೆಲೆ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಸರ್, ಸಹಜವಾಗಿ ಮನುಷ್ಯ ಅನಿರೀಕ್ಷಿತ ಘಟನೆಗಳು ಕೆಲವು ಮನುಷ್ಯರ ಬದುಕಿನಲ್ಲಿ ಸಂಭವಿಸ್ಬಿಡ್ತವೆ ಸರ್.
ಹಾಂ
ಸೊ ಈ ಅನಿರೀಕ್ಷಿತ ಘಟನೆಗಳು ಸಂಭವಿಸಿದಾಗ ಏನಾಗುತ್ತೆ ಅಂತಂದ್ರೆ ಸರ್, ನಾವು ಕೆಲವೊಮ್ಮೆ ಡಿಪ್ರೆಷನ್ಗೆ ಒಳಗಾಗ್ತೀವಿ, ಅಥವಾ ನಿರಾಶವಾದಕ್ಕೆ ಒಳಗಾಗ್ತೀವಿ, ಅಥವಾ ನೋವಿಗೆ ಒಳಪಡ್ತೀವಿ.
ಹ್ಞೂ ಹಾಂ ಹೌದು.
ಎಲ್ಲವೂ ಒಂದೇ ಹೇಳೋದಾದ್ರೆ.
ಹ್ಞೂ
ಸೊ ಡಿಪ್ರೆಷನ್ಗೆ ಒಳಪಟ್ಟಾಗ, ನೋವಿಗೆ ಒಳಪಟ್ಟಾಗ ನಮ್ಮ ಬದುಕು ಹೇಗೆ, ಮುಂದಿನ ಜೀವನ ಹೇಗೆ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ ಸರ್.
ಹ್ಞೂ
ಇಂತಹ ಸಂದರ್ಭದಲ್ಲಿಯೇ ಈ BRAILLE ಲಿಪಿಯನ್ನ ಕಂಡಿಡಿದಂತಹ ಮಹಾತ್ಮರು ಅವರ ಬದುಕಿನಲ್ಲೂ ಸಹ ಒಂದು ಅನಿರೀಕ್ಷಿತ ಘಟನೆ ಸಂಭವಿಸುತ್ತೆ.
ಹ್ಞೂ ಹ್ಞೂ
ಸೊ ಆ ಅನಿರೀಕ್ಷಿತ ಘಟನೆ ಸಂಭವಿಸಿದಾಗ ಅವರ ಪೋಷಕರಾಗ್ಲಿ ಅಥವಾ ಅವರ ಸಂಬಂಧಿಕರಾಗ್ಲಿ ಯಾರೂ ಸಹ ಡಿಪ್ರೆಷನ್ಗೆ ಒಳಗಾಗೋದಿಲ್ಲ.
ಹ್ಞೂ ಹ್ಞೂ
ಆ ವ್ಯಕ್ತಿಯನ್ನ ನಾವು ಹೇಗಾದ್ರೂ ಮಾಡಿ ಮುನ್ನೆಲೆಗೆ ತರಬೇಕು, ಆತನನ್ನ ಒಬ್ಬ ದೊಡ್ಡ ಸಾಧಕನನ್ನಾಗಿ ರೂಪಿಸಿ ಸಮಾಜಕ್ಕೆ ಆತನನ್ನ ಕೊಡುಗೆಯಾಗಿ ಕೊಡಬೇಕು ಅನ್ನುವಂತಹ ಭಾವನೆ ಅವರ ಪೋಷಕರಲ್ಲಿ ಬಂದಿತ್ತು.
ಹ್ಞೂ
ಸೊ ಆ ಮಹಾತ್ಮ ಬೇರೆ ಯಾರು ಅಲ್ಲ, ಅವರು ಲೂಯಿ BRAILLE.
ಹ್ಞೂ ಹ್ಞೂ
ಈ BRAILLE ಲಿಪಿಯನ್ನ ಕಂಡು ಹಿಡಿದಂತಹ ಅಥವಾ ಸಂಶೋಧಿಸಿದಂತಹ ಆ ಮಹಾನ್ ವ್ಯಕ್ತಿ ಸರ್ ಅವರು.
ಹ್ಞೂ ಹ್ಞೂ
ಸೊ ಈ BRAILLE ಲಿಪಿಯನ್ನ ಕಂಡುಹಿಡಿದಂತಹ ಲೂಯಿ BRAILLE ರವರ ಜನ್ಮದಿನದ ಪ್ರಯುಕ್ತ ಪ್ರತಿ ವರ್ಷ ಜನವರಿ 4ರಂದು ವಿಶ್ವ BRAILLE ದಿನಾಚರಣೆಯನ್ನಾಗಿ ಇಡೀ ಜಗತ್ತಿನಾದ್ಯಂತ ಆಚರಿಸಲಾಗುತ್ತೆ ಸರ್.
ಹ್ಞೂ ಹ್ಞೂ ಈಗ ತಾವು ಈ ಲೂಯಿ ಬ್ರೈಲ್ರವರು ಅಂಧರ ಅನುಕೂಲಕ್ಕಾಗಿ ಈ BRAILLE ಲಿಪಿಯನ್ನು ಅಭಿವೃದ್ಧಿಪಡಿಸಿದರು ಅಂತ ತಾವು ಹೇಳಿದ್ರಿ. ನಮ್ಮ ಕೇಳುಗರಿಗೆ ಈ ಲೂಯಿ BRAILLE ಅವರ ಜೀವನ ಸಾಧನೆ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀರಾ ಮಂಜುನಾಥ್?
ಖಂಡಿತ ಸರ್. ಸರ್, ನಾನು ಆರಂಭದಲ್ಲೇ ಹೇಳಿದೆ, ಒಬ್ಬ ಮನುಷ್ಯನ ಬದುಕಲ್ಲಿ ಅನಿರೀಕ್ಷಿತ ಘಟನೆಗಳು ಸಂಭವಿಸ್ಬಿಡುತ್ತೆ ಅಂತ. ಸೊ ಆ ಮಾತು ಈ ನಮ್ಮ ಲೂಯಿ ಮಹಾತ್ಮರಿಗೆ ಸ್ಪಷ್ಟವಾಗಿ ಅನ್ವಯಿಸುತ್ತೆ ಸರ್.
ಲೂಯಿ BRAILLE ಅವರಿಗೆ.
ಹೌದು ಸರ್, ಹೌದು. ಯಾಕೆ ಅಂತಂದ್ರೆ ಪ್ರಪ್ರಥಮವಾಗಿ ನಾನು ಹೇಳ್ಬಿಡ್ತೀನಿ, ಲೂಯಿ ಬ್ರೈಲು 1809 ಜನವರಿ 4ರಂದು ಫ್ರಾನ್ಸ್ ದೇಶದ ಕುಪೋರೆ ಗ್ರಾಮದಲ್ಲಿ ಜನಿಸ್ತಾರೆ ಸರ್. ಅವ್ರ ತಂದೆ ಚರ್ಮದ ಉದ್ಯಮಿಯಾಗಿರ್ತಾರೆ ಸರ್, ಸಿಮೋನ್ ಅಂತ, ಲೂಯಿಸ್ ಸಿಮೋನ್ ಅಂತ. ಅವರು ಚರ್ಮದ ಉದ್ಯಮಿಯಾಗಿರ್ತಾರೆ ಸರ್. ಸೊ ಅವರಿಗೆ ಒಟ್ಟು 4 ಜನ ಮಕ್ಕಳು ಸರ್. ಆ 4 ಜನರಲ್ಲಿ ಈ ನಮ್ಮ ಲೂಯಿ BRAILLE ಸಹ ಒಬ್ರು. ಸಹಜವಾಗಿ ಏನಾಗುತ್ತೆ ಸರ್, ಬಾಲ್ಯಾವಸ್ಥೆಯಲ್ಲಿ ಮಕ್ಕಳಿಗೆ ಬಹಳ ಕ್ಯೂರಿಯಾಸಿಟಿ ಇರುತ್ತೆ ಸರ್. ಸೊ ಅಂತದೇ ಒಂದು ಕ್ಯೂರಿಯಾಸಿಟಿ ಲೂಯಿ ಅವರಿಗೆ ಹುಟ್ಕೊಳ್ಳುತ್ತೆ. ಸೊ ಅವರ ತಂದೆ ಚರ್ಮದ ಉದ್ಯಮವನ್ನ ಮಾಡುವಂತ ಸಂದರ್ಭದಲ್ಲಿ ಲೂಯಿ ಅವರು ಸಹ ಅವ್ರ ತಂದೆಯೊಂದಿಗೆ ಹೋಗ್ತಾ ಇರ್ತಾರೆ ಸರ್ ಚಿಕ್ಕವರಿದ್ದಾಗ. ಸಹಜವಾಗಿ ಏನ್ ಮಾಡ್ತಾರೆ, ಅವ್ರು ಮಾಡೋದನ್ನ ಇವ್ರು ಅಬ್ಸರ್ವ್ ಮಾಡ್ತಿರ್ತಾರಲ್ಲ, ಇವರು ಏನ್ ಮಾಡ್ಬಿಡ್ತಾರೆ, ಚರ್ಮಕ್ಕೆ ತೂತು ಹಾಕ್ಬೇಕು ಅಂತ ಒಂದು ಮೊಳೆ ಅಂತ ನಾವೇನ್ ಕರಿತೀವಿ ಅಥವಾ ಆಣೆ ಅಂತ ನೀವೇನ್ ಕರಿತೀರಿ, ಸೊ ಆಣೆಯನ್ನ ತೂತು ಹಾಕ್ಬೇಕು ಅಂತ ತಗೊಳ್ತಾರೆ ಸರ್. ತಗೊಂಡಾಗ ಏನಾಗತ್ತೆ, ಅದು ಹಾಕುವಂತ ಸಂದರ್ಭದಲ್ಲಿ ಆ ಮೊಳೆ ಲೂಯಿ ಅವರ ಕಣ್ಣಿಗೆ ತಾಗ್ಬಿಡುತ್ತೆ ಸರ್. ಆ ಲೂಯಿ ಅವರ ಕಣ್ಣಿಗೆ ತಾಗದಾಗ ಒಂದು ಕಣ್ಣಿನ ದೃಷ್ಟಿ ಸಂಪೂರ್ಣವಾಗಿ ಅವರು ಕಳ್ಕೊಬಿಡ್ತಾರೆ. ಅದರ ಸೋಂಕು ತಾಗಿ ಮತ್ತೊಂದು ಕಣ್ಣು ಸಹ ಲೂಯಿ ಅವರು ಕಳ್ಕೊಳ್ಬೇಕಾಗತ್ತೆ ಸರ್. ಸೊ ಅದನ್ನೇ ಅನಿರೀಕ್ಷಿತ ಘಟನೆ ಅಂತ ನಾನು ಆರಂಭದಲ್ಲಿ ಹೇಳಿದ್ದು. ಈ ಅನಿರೀಕ್ಷಿತ ಘಟನೆ ಏನ್ ಸಂಭವಿಸ್ತಲ್ಲ ಅವ್ರ ಬದುಕಲ್ಲಿ, ಅವ್ರ ತಂದೆ ತಾಯಿಗಳು ಬಹಳ ಪ್ರಯತ್ನ ಮಾಡ್ತಾರೆ ಸರ್. ಚಿಕಿತ್ಸೆ ಕೊಡಿಸ್ತಾರೆ, ಎಲ್ಲಾ ಆಸ್ಪತ್ರೆಗಳು ಸುತ್ತಾಡ್ತಾರೆ. ಆಗಿನ ಕಾಲದಲ್ಲಿ ನಾನು ಹೇಳ್ತಿರೋದು ಈಗ 2 ಶತಮಾನಗಳ ಹಿಂದಿನ ಕತೆ ಸರ್ ಇದು. ಆಗಿನ ಕಾಲದಲ್ಲೇ ಬಹಳ ಪ್ರಯತ್ನ ಮಾಡ್ತಾರೆ ಅವ್ರಿಗೆ ಚಿಕಿತ್ಸೆ ಕೊಡಿಸಿ ಮರಳಿ ಅವ್ರಿಗೆ ಕಣ್ಣು ಕೊಡಿಸ್ಬೇಕು ಅಂತ. ಬಟ್ ಅದು ಸಾಧ್ಯ ಆಗೋದಿಲ್ಲ. ಸಾಧ್ಯ ಆಗದೆ ಇರುವಂತಹ ಸಂದರ್ಭದಲ್ಲಿ ಒಂದು Royal Institution of Blind Youth ಅನ್ನುವಂತ ಒಂದು ಸಂಸ್ಥೆಗೆ ಅವರ ಶಿಕ್ಷಣಕ್ಕಾಗಿ ಅವ್ರನ್ನಲ್ಲಿ ಸೇರಿಸ್ತಾರೆ ಸರ್. ಅಲ್ಲಿ ಒಬ್ರು ಇರ್ತಾರೆ ವಾಲೆಂಟನ್ ಹುಯಿ ಅಂತ. ಅವರು ಉಬ್ಬಿದ ಅಕ್ಷರಗಳನ್ನ ಪರಿಚಯಿಸೋದ್ರ ಮೂಲಕ ಇವರಿಗೆ ಅಂಧರಿಗೆ ಓದಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಅದರಲ್ಲಿ ಅವರು ಅಷ್ಟು ಯಶಸ್ಸು ಸಿಗೋದಿಲ್ಲ ಸರ್. ಮತ್ತೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಲೂಯಿ ಅವರು ಆ ಸಂಸ್ಥೆಗೆ ಸೇರ್ಕೊಂಡಾಗ ನಾನು ನನ್ನ ಬದುಕಿನಲ್ಲಿ ಅಂಧತ್ವಕ್ಕೊಳಪಟ್ಟೆ, ನಾನು ಸಹ ನಿರಾಶಾವಾದಕ್ಕೆ ಒಳಗಾಗಬಾರ್ದು ಅನ್ನುವಂತಹ ದೃಷ್ಟಿಯಿಂದ ಅವರು 15ನೇ ವಯಸ್ಸಿನಲ್ಲೇ ಈ BRAILLE ಲಿಪಿಯನ್ನ ಸಂಶೋಧಿಸ್ತಾರೆ ಸರ್.
ಇದಕ್ಕೊಂದು ಹಿನ್ನೆಲೆ ಇದೆ ಸರ್.
ಆ ಹಿನ್ನೆಲೆ ಏನು ಅಂತೀರಿ?
ಫ್ರಾನ್ಸ್ ದೇಶದಲ್ಲಿ ಚಾರ್ಲ್ಸ್ ಬಾರ್ಬಿಯರ್ ಅನ್ನುವಂಥವ್ರು ಒಂದು ಯಂತ್ರವನ್ನ ಕಂಡುಹಿಡಿದಿರ್ತಾರೆ ಸರ್.
ಹ್ಮ್
ಅದು ನೈಟ್ ರೈಟಿಂಗ್ ಯಂತ್ರ ಅಂತ ಸರ್.
ಹ್ಮ್
ಅಂದ್ರೆ ರಂಧ್ರಗಳ ಮೂಲಕ ಒಂದು ಸಾಂಕೇತಿಕ ಭಾಷೆಯನ್ನ ಸೃಷ್ಟಿಸುವಂತಹ ಯಂತ್ರ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಅದನ್ನ ವಿಶೇಷವಾಗಿ ಸೈನ್ಯದಲ್ಲಿ ಬಳಸಲಾಗ್ತಾ ಇತ್ತು.
ಹ್ಮ್
ನಂತರದಲ್ಲಿ ಅದನ್ನ ಅವರು ಉಪಯೋಗಿಸೋದನ್ನ ಬಿಟ್ಬಿಟ್ರು ಸೈನ್ಯದಲ್ಲಿ.
ಹ್ಮ್
ಅದನ್ನೇ ಅವಕಾಶವಾಗಿ ಪರಿವರ್ತಿಸಿಕೊಂಡಂತಹ ಲೂಯಿರವರು BRAILLE ಲಿಪಿಯನ್ನ ಸಂಶೋಧಿಸ್ತಾರೆ ಸರ್.
ಹ್ಮ್ ಹಾಂ ಹಾಂ ಹಾಂ
ಸೊ ನೈಟ್ ರೈಟಿಂಗ್ ಯಂತ್ರದ ಮುಖಾಂತರ 6 ಚುಕ್ಕೆಗಳ ಸೃಷ್ಟಿಸೋದರ ಮೂಲಕ ಈ BRAILLE ಲಿಪಿ ಸಂಶೋಧನೆಯಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಲೂಯಿ ಮಹಾತ್ಮರಿಂದ.
ಹ್ಮ್ ಹ್ಮ್. ಈಗ ಮಂಜುನಾಥ್ ಅವರು, ಮುಖ್ಯವಾಗಿ ಈ ವಿಶ್ವ BRAILLE ದಿನವನ್ನು ನಾವು ಆಚರಿಸ್ತಾ ಇದ್ದೀವಲ್ಲ ಈ ಜನವರಿ 4ರಂದು, ಈ ವರ್ಷದ ಆಚರಣೆಯ ಧ್ಯೇಯ ವಾಕ್ಯ ಅಥವಾ ವಿಷಯ ಏನು ಅಂತೀರಿ?
ಹಾ ಸರ್, ಎಸ್ ಸರ್. 2026ರ ಅಂತಾರಾಷ್ಟ್ರೀಯ BRAILLE ದಿನದ ಧ್ಯೇಯವಾಕ್ಯ celebrating the Braille, access to knowledge for persons with visual impairment ಅಂತ.
ಹಾಂ ಹಾಂ ಹ್ಮ್
ಅಂದ್ರೆ ಅಂಧತ್ವಕ್ಕೊಳಪಟ್ಟ ವ್ಯಕ್ತಿಗಳ ಜ್ಞಾನಾರ್ಜನೆಗಾಗಿ BRAILLE ಅನ್ನ ಸಂಭ್ರಮಿಸುವುದು ಅನ್ನುವ ಅರ್ಥ ಸರ್.
ಹ್ಮ್ ಹ್ಮ್. ಈಗ ಮಂಜುನಾಥ್ ಅವರು, ತಾವು ಕೂಡ ಈ BRAILLE ಲಿಪಿಯಲ್ಲಿ ವಿದ್ಯಾಭ್ಯಾಸ ಮಾಡಿದಾರಲ್ವಾ?
ಖಂಡಿತ ಸರ್.
ಈ ನಮ್ಮ ಕೇಳುಗರಿಗೆ ಈ BRAILLE ಲಿಪಿ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಎಲ್ಲರಿಗೂ ಶಿಕ್ಷಣ ಅನ್ನುವಂಥದ್ದು ಈಗಿನ ಒಂದು ವ್ಯವಸ್ಥೆಯಲ್ಲಿ ಬಹಳ ಅನಿವಾರ್ಯ ಸರ್.
ಹೌದು.
ಈಗ ಕಣ್ಣಿಲ್ಲದೆ ಇರುವಂತವರಿಗೆ ಅಥವಾ ಅಂಧರಿಗೆ ವಿಶೇಷ ಶಾಲೆಗಳನ್ನ ಸರ್ಕಾರದವರು ನಡೆಸ್ತಾರೆ, ಮತ್ತೆ ಕೆಲವೊಂದು NGOಗಳು ಸಹ ನಡೆಸ್ತವೆ ಸರ್.
ಹ್ಮ್ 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 ಹ್ಮ್
ಅವು ವಿಶೇಷ ಶಾಲೆಗಳಾಗಿರುತ್ತವೆ, ಅಂಧರ ವಿಶೇಷ ಶಾಲೆಗಳವು.
ಹಾಂ ಹಾಂ ಹ್ಮ್
ಆ ವಿಶೇಷ ಶಾಲೆಗಳಲ್ಲಿಯೇ BRAILLE ಲಿಪಿಯನ್ನ ಕಲಿಸಲಾಗುತ್ತೆ ಸರ್.
ಹ್ಮ್ ಹ್ಮ್
ಈ BRAILLE ಲಿಪಿ ಅನ್ನುವಂಥದ್ದು ಚುಕ್ಕಿ ಆಧಾರಿತ ಲಿಪಿ.
ಹ್ಮ್ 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 ಹಾಂ ಹಾಂ
ಅಂದ್ರೆ ಒಂದು ಮನೆಯಲ್ಲಿ 6 ಚುಕ್ಕಿಗಳಿರುತ್ತೆ ಸರ್. ಒಟ್ಟು 64 ಅಂದ್ರೆ 64 ಕಾಂಬಿನೇಷನ್ಸ್ ಉಳ್ಳಂತಹ 6 ಚುಕ್ಕೆಗಳು ಇಲ್ಲಿ ಕಾಣಸಿಗುತ್ತೆ ಸರ್.
ಹ್ಮ್
ಒಂದು ಮನೆಯಲ್ಲಿ 6 ಚುಕ್ಕೆಗಳಿರುತ್ತೆ.
ಹ್ಮ್ ಹ್ಮ್
ಆ 6 ಚುಕ್ಕೆಗಳಲ್ಲಿಯೇ ಇಡೀ ಜಗತ್ತಿನ ಭಾಷೆಗಳನ್ನ ನಾವು ಇದರಲ್ಲಿ ಬರೀಬಹುದು ಮತ್ತೆ ಓದಬಹುದು ಸರ್.
ಹ್ಮ್ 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 ಹ್ಮ್
ಅಂದ್ರೆ ಒಟ್ಟಾರೆ BRAILLE ಲಿಪಿ ಅನ್ನುವಂಥದ್ದು 6 ಚುಕ್ಕಿಗಳ ಸಮ್ಮಿಳಿತವಾದಂತಹ ಒಂದು ಲಿಪಿ ಸರ್.
ಹ್ಮ್ ಹ್ಮ್.
ಈ ಲಿಪಿನಲ್ಲಿ ನಾವು
ಈಗ ನಮ್ಮ ಕನ್ನಡ ಭಾಷೆಗೂ ಕೂಡ ಈ BRAILLE ಲಿಪಿಯನ್ನು ಅಳವಡಿಸಲಾಗಿದೆಯಾ?
ಖಂಡಿತ ಸರ್, ಕನ್ನಡ ಭಾಷೆಯಲ್ಲೂ ಸಹ BRAILLE ಲಿಪಿಯನ್ನ ಅಳವಡಿಸಲಾಗಿದೆ.
ಹ್ಮ್ ಹ್ಮ್
ಕನ್ನಡ ಭಾಷೆಯನ್ನೂ ಒಳಗೊಂಡಂತೆ ಜಗತ್ತಿನ ಎಲ್ಲಾ ಭಾಷೆಗಳಲ್ಲೂ ಇವತ್ತು BRAILLE ಲಿಪಿಯನ್ನ ಅಂಧರಿಗೆ ಕಲಿಸಲಾಗ್ತಾ ಇದೆ.
ಹ್ಮ್ ಹ್ಮ್.
ಆ BRAILLE ಲಿಪಿಯ ಮುಖಾಂತರವೇ ಅಂಧರಿಗೆ ಶಿಕ್ಷಣವನ್ನ ನೀಡಲಾಗ್ತಾ ಇದೆ ಸರ್.
ಈಗ ಮಂಜುನಾಥ್ ಅವರು, ತಾವು ಈ BRAILLE ಲಿಪಿ ಮೂಲಕ ಯಾವ್ಯಾವ ಭಾಷೆಗಳನ್ನು ಕಲ್ತಿದ್ದೀರಾ?
ಸರ್, ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣದಲ್ಲಿ 3 ಭಾಷೆಗಳಲ್ಲಿ ನಾವು ಅಧ್ಯಯನ ಮಾಡೋದ್ರಿಂದ ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗಳಲ್ಲಿ ನಾವು BRAILLE ಲಿಪಿಯನ್ನ ಓದುವ ಸಾಮರ್ಥ್ಯವನ್ನು ಪಡೆದುಕೊಂಡಿರ್ತೇವೆ ಹಾಗೂ ಬರೆಯುವ ಸಾಮರ್ಥ್ಯವನ್ನು ಸಹ ಪಡೆದುಕೊಂಡಿರ್ತೇವೆ ಸರ್.
ಹ್ಮ್ ಹ್ಮ್ ಅಂದ್ರೆ ಈಗ ಮುಖ್ಯವಾಗಿ ನಮ್ಮಲ್ಲಿ ಎಲ್ಲೆಲ್ಲಿ ಈ ಅಂಧರಿಗಾಗಿ ಈ BRAILLE ಲಿಪಿಯ ಶಾಲೆಗಳು ಇದಾವೆ ಅಂತೀರಿ?
ನಾನು ಲೂಯಿ ಅವರ ಪರಿಚಯ ಮಾಡ್ಕೊಳ್ಳುವಾಗ 200 ವರ್ಷದ ಹಿಂದಿನ ಕಥೆಯನ್ನ ಹೇಳಿದೆ ಸರ್.
ಹೌದು.
ಆಗ ಶಿಕ್ಷಣದ ವ್ಯವಸ್ಥೆ ಹೇಗಿತ್ತು ಅಂತ. ಬಟ್ ಈಗ ಆ ವ್ಯವಸ್ಥೆ ಇಲ್ಲ ಸರ್, ಹಾಗಿಲ್ಲ. ಇವತ್ತು ಕಾಲ ಸುಧಾರಿಸಿದೆ, ಜಗತ್ತು ಅಡ್ವಾನ್ಸ್ ಆಗಿದೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕದ ಬಹಳಷ್ಟು ಕಡೆಗಳಲ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ಅಂತ ಹೇಳಲಾಗದೇ ಇದ್ರೂ ಸಹ ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ಇವತ್ತು ಅಂಧರಿಗಾಗಿ ವಿಶೇಷ ಶಾಲೆಗಳನ್ನ ತೆರೆಯಲಾಗಿದೆ. ಮತ್ತು ಅಲ್ಲಿ 1ರಿಂದ 10ನೇ ತರಗತಿಯವರೆಗೂ ಸಹ BRAILLE ಲಿಪಿಯಲ್ಲಿಯೇ ಶಿಕ್ಷಣವನ್ನ ನೀಡಲಾಗ್ತಾ ಇದೆ ಸರ್. ಈಗ ಮೈಸೂರಿನಲ್ಲಿ ಇದೆ, ಮೈಸೂರಿನ ತಿಲಕ್ ನಗರದಲ್ಲಿ ಅಂಧರ ವಿಶೇಷ ಶಾಲೆ ಇದೆ, ಬೆಂಗಳೂರಿನಲ್ಲಿ ಒಂದು ಶಾಲೆ ಇದೆ, ರಮಣ ಮಹರ್ಷಿ ಶಾಲೆ ಅಂತ, ರಾಮನಗರದಲ್ಲಿ ಒಂದು ಶಾಲೆ ಇದೆ. ಆಮೇಲೆ ನಮ್ಮ ಹುಬ್ಬಳ್ಳಿಯಲ್ಲಿ ಬಹಳ ಪ್ರಖ್ಯಾತವಾದಂತಹ ಒಂದು ಮಠ ಇದೆ ಸರ್, ಸಿದ್ಧಾರೂಢ ಮಠ ಅಂತ. ಅಲ್ಲೂ ಸಹ ಒಂದು ಅಂಧರ ವಿಶೇಷ ಶಾಲೆ ಇದೆ. ನಾನು ಸಹ ಅಲ್ಲಿಯೇ ಕಲ್ತಿದ್ದೆ ಸರ್. 1ರಿಂದ 10ನೇ ತರಗತಿವರೆಗೂ ನಾನು ಹುಬ್ಬಳ್ಳಿಯ ಸಿದ್ಧಾರೂಢ ಮಠದ ಅಂಧ ಮಕ್ಕಳ ಪ್ರಾಥಮಿಕ ಹಾಗೂ ಆರೂಢ ಶಿಕ್ಷಣ ಸಂಸ್ಥೆಯ ಮಾಧ್ಯಮಿಕ ಶಾಲೆಯಲ್ಲಿ 1ರಿಂದ 10ನೇ ತರಗತಿವರೆಗೂ ನಾನು ಅಲ್ಲೇ ಕಲ್ತಿದ್ದು. ಮತ್ತೆ ದಾವಣಗೆರೆಯಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಅಂಧರ ಶಾಲೆ ಇದೆ ಸರ್. ಹಾಗಂತ ಮಹಿಳೆಯರು ಬೇರೆ ಎಲ್ಲೂ ಅವಕಾಶ ಇಲ್ಲ ಅಂತ ಅರ್ಥ ಅಲ್ಲ. ಈ ಬೆಂಗಳೂರಿನಲ್ಲಿ ಮತ್ತೆ ಬೇರೆ ಬೇರೆ ಜಿಲ್ಲೆಯಲ್ಲೂ ಇದೆ. ವಿಶೇಷವಾಗಿ ದಾವಣಗೆರೆಯಲ್ಲಿ ಅಂಧ ಮಹಿಳೆಯರಿಗಾಗಿ, ಅಂದ್ರೆ ಅಂಧ ಹೆಣ್ಣು ಮಕ್ಕಳಿಗಾಗಿ ಆ ವಿಶೇಷ ಶಾಲೆಯೊಂದನ್ನು ತೆರೆಯಲಾಗಿದೆ. ಕಲಬುರ್ಗಿನಲ್ಲಿದೆ. ಮತ್ತೆ ವಿಶೇಷವಾಗಿ ಗದಗಿನ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳ ಆಶ್ರಮದಲ್ಲಿ ಈ ವ್ಯವಸ್ಥೆ ಇದೆ. ಕಲಬುರಗಿನಲ್ಲಿ ಈ ವ್ಯವಸ್ಥೆ ಇದೆ. ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಈ ವ್ಯವಸ್ಥೆಯನ್ನ ಮಾಡಲಾಗಿರುವಂತಹದ್ದು ಸರ್.
ಈಗ ಮಂಜುನಾಥ್ ಅವರು 10ನೇ ತರಗತಿವರೆಗೆ ಮಾತ್ರ ಇದು BRAILLE ಲಿಪಿಯಲ್ಲಿ ಅವಕಾಶ ಇದೆಯೋ ಅಥವಾ ಇನ್ನೂ ಹೆಚ್ಚಿನ ಒಂದು ಶಿಕ್ಷಣಕ್ಕೂ ಅವಕಾಶ ಇದೆಯಾ?
ಸರ್, ವಿಶೇಷ ಶಾಲೆಗಳು 10ನೇ ತರಗತಿವರೆಗೂ ಮಾತ್ರ ನಾವು ವಿಶೇಷ ಶಾಲೆಗಳಲ್ಲಿ ಶಿಕ್ಷಣವನ್ನು ಪಡೆದುಕೊಳ್ತೀವಿ ಸರ್. ಕಾಲೇಜು ಶಿಕ್ಷಣಕ್ಕೆ ಬಂದ ನಂತರ, ಅಂದ್ರೆ ಪದವಿ ಪೂರ್ವ, ಪದವಿ, ಸ್ನಾತಕೋತ್ತರ ಪದವಿಗಳನ್ನ ಪಡೆಯುವಂತಹ ಸಂದರ್ಭದಲ್ಲಿ ನಾವು ವಿಶೇಷ ಶಾಲೆಗಳನ್ನ ಅವಲಂಬಿಸೋದಿಲ್ಲ ಸರ್. ಸಾಮಾನ್ಯರ ಶಾಲೆಗಳಲ್ಲಿಯೇ ನಾವು ಶಿಕ್ಷಣವನ್ನ ಪಡೆದುಕೊಳ್ಬೇಕಾಗತ್ತೆ. ಆಗ ಅಲ್ಲಿಯೂ ಸಹ BRAILLE ಲಿಪಿಯ ಮಹತ್ವ ಹೆಚ್ಚಾಗಿ ಕಂಡು ಬರುತ್ತೆ ಸರ್. ಒಂದು ದೃಷ್ಟಾಂತವನ್ನ ನಾನು ತಮ್ಗೆ ಹೇಳಕ್ ಇಷ್ಟಪಡ್ತೀನಿ ಸರ್. ಈಗ ಕಾಲೇಜುಗಳಲ್ಲಿ ಏನಾಗುತ್ತೆ, ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣದಲ್ಲಿ ಏನಾಗುತ್ತೆ, ಶಿಕ್ಷಕರು ಸಹಜವಾಗಿ ಏನ್ ಮಾಡ್ತಾರೆ, ಬೋರ್ಡ್ ಮೇಲೆ ಬರೀತಾರೆ. ನೋಟ್ಸ್ ಗಳನ್ನ ಮಕ್ಕಳು ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಶಿಕ್ಷಕರು ಬೋರ್ಡ್ ಮೇಲೆ ಬರೀತಾರೆ. ಅವ್ರ ಏನ್ ಬೋರ್ಡ್ ಮೇಲೆ ಬರೆಯುವಾಗ ಅವರು ಬರೆಯುವಾಗ ಹೇಳ್ತಾ ಹೋಗ್ತಾರೆ. ಆದ್ರೆ ವಿಶೇಷವಾಗಿ ಅಂಧರು ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಪಡೆದುಕೊಳ್ಳುವಂತ ಸಂದರ್ಭದಲ್ಲಿ ಶಿಕ್ಷಕರು ಡಿಕ್ಟೇಟ್ ಮಾಡ್ತಾ ಹೋಗ್ಬೇಕಾಗತ್ತೆ, ನಾವುಗಳು ಅದನ್ನ BRAILLE ಲಿಪಿನಲ್ಲಿ ಬರೆದುಕೊಳ್ತಾ ಹೋಗ್ಬೇಕಾಗತ್ತೆ. ಇದು ಒಂದು ವ್ಯವಸ್ಥೆ. ಮತ್ತೊಂದು ವ್ಯವಸ್ಥೆ ಏನು ಅಂತಂದ್ರೆ, ಪದವಿ ಪೂರ್ವ ಪದವಿ ಶಿಕ್ಷಣದ ವ್ಯವಸ್ಥೆನಲ್ಲಿ ನಮಗೆ ಮೊಟ್ಟ ಮೊದಲು ನಾವು ಪದವಿ ಪೂರ್ವ ಶಿಕ್ಷಣವನ್ನು ಪಡೆದುಕೊಳ್ಳುವಂತ ಸಂದರ್ಭದಲ್ಲಿ ನಮ್ಮ ಮಿತ್ರ ಜ್ಯೋತಿ ಅಂತ ಒಂದು ಸಂಸ್ಥೆ ಇದೆ ಸರ್, ಈಗಲೂ ಬೆಂಗಳೂರಿನಲ್ಲಿ.
ಅವರು ಕ್ಯಾಸೆಟ್ಗಳಲ್ಲಿ ಸಿಲೆಬಸ್ ಗಳನ್ನ ರೆಕಾರ್ಡ್ ಮಾಡ್ತಾ ಇದ್ರು, ನಾವು ಅವುಗಳನ್ನ ಪಡೆದುಕೊಳ್ತಾ ಇದ್ವಿ. ಆ ಕ್ಯಾಸೆಟ್ಗಳಲ್ಲಿ ಸ್ವಲ್ಪ ನಾವು ಪ್ಲೇ ಮಾಡೋದು, ಅದನ್ನ ಕೇಳಿಸ್ಕೊಳ್ಳುವಂತದ್ದು, ಮತ್ತೆ ನಾವು BRAILLE ಲಿಪಿಯಲ್ಲಿ ಅದನ್ನ ನಾವು ಶಾರ್ಟ್ ನೋಟ್ ಮಾಡ್ಕೊಳ್ತಾ ಇದ್ವಿ. ಟೇಪ್ ರೆಕಾರ್ಡರ್ ಹೋಯ್ತು, ಕಾಲಾಂತರದಲ್ಲಿ ಡೈಸಿ ಪ್ಲೇಯರ್ ಅಂತ ಬಂತು ಸರ್. ಆ ಡೈಸಿ ಪ್ಲೇಯರ್ ನಲ್ಲಿ ನಾವು ಮತ್ತೆ ಅದನ್ನ ಕೇಳಿಸ್ಕೊಳ್ಳುವಂತಹದ್ದು, ನಾವು ಮತ್ತೆ BRAILLE ಲಿಪಿನಲ್ಲೇ ನೋಟ್ ಮಾಡ್ಕೊಳ್ತಾ ಇದ್ವಿ. ಯಾವುದೇ ಶಿಕ್ಷಣದ ವ್ಯವಸ್ಥೆಯಲ್ಲಾಗ್ಲಿ ಅವರು ನಮ್ಗೆ ಕ್ಯಾಸೆಟ್ ಗಳನ್ನ ರೆಕಾರ್ಡ್ ಮಾಡ್ಕೊಡಿಸ್ತಾ ಇದ್ರು. ಆ ರೆಕಾರ್ಡ್ ಮಾಡುವಂತವ್ರು ಸಹ ವಾಲಂಟಿಯರ್ಸ್ ಬರ್ತಾ ಇದ್ರು ಸರ್ ಅಲ್ಲಿ. ಈಗ್ಲೂ ಬರ್ತಾರೆ, ಈಗ್ಲೂ ಸಹ ಮಿತ್ರಜ್ಯೋತಿ ಅನ್ನುವಂತ ಸಂಸ್ಥೆ ಇದೆ. ನಾವೆಲ್ಲಾ ಅಂಧರು ಆ ಸಂಸ್ಥೆಗೆ ಚಿರಋಣಿಯಾಗಿರ್ಬೇಕು. ಏಕೆಂತಂದ್ರೆ ಪದವಿ ಶಿಕ್ಷಣದಲ್ಲಿ ನಮಗೆ ಬಹಳ ಅನುಕೂಲಕರವಾಗಿ ಆ ಸಂಸ್ಥೆ ಇಂದಿಗೂ ಸಹ ಕೆಲಸ ಮಾಡ್ತಾ ಇದೆ ಸರ್. ಮತ್ತೆ ಡೈಸಿ ಪ್ಲೇಯರ್ ಹೋಯ್ತು, CD ಪ್ಲೇಯರ್ಗಳು ಬಂತು ಸರ್. ಸ್ಟಡಿ ಮಟೀರಿಯಲ್ ಗಳನ್ನ ಕ್ಯಾಸೆಟ್ ನಲ್ಲಿ ಒದಗಿಸ್ತಾ ಇದ್ದಂತಹ ಕಾಲದಿಂದ ರೂಪಾಂತರಗೊಂಡು ಸಿಡಿಗಳಲ್ಲಿ ಒದಗಿಸುವಂತಹ ಪ್ರಯತ್ನ ಆರಂಭ ಆಯಿತು ಸರ್. ತದನಂತರದಲ್ಲಿ ಸಿಡಿ ಪ್ಲೇಯರ್ಗಳು ಸಹ ಬದಲಾವಣೆಗೊಂಡು ಈಗ ಕಂಪ್ಯೂಟರ್ಗಳಲ್ಲೂ ಸಹ ನಾವು ಶಿಕ್ಷಣದ ವ್ಯವಸ್ಥೆಗಳನ್ನ ಮಾಡಿಕೊಳ್ಳುವಂತಹ ಒಂದು ಅವಕಾಶ ಈಗ ಇದೆ ಸರ್.
ಇನ್ನು ಮುಖ್ಯವಾಗಿ BRAILLE ಲಿಪಿಯಲ್ಲಿ ನೀವು ಪ್ರಾಧ್ಯಾಪಕರು ಪಾಠ ಮಾಡುವಂಥ ವಿಚಾರಗಳನ್ನು ಬರ್ಕೋಬೇಕಾಗತ್ತಲ್ಲ, ಅದಕ್ಕೆ ವಿಶೇಷವಾದ ಕಾಗದ ಇದೆಲ್ಲ ಬೇಕಾಗತ್ತಾ?
ಹೌದು ಸರ್, ಹೌದು, ಖಂಡಿತ ಬೇಕಾಗತ್ತೆ. ಮಾಮೂಲಿಯಾಗಿ ತಾವುಗಳು ಬಳಸುವಂತ ತೆಳುವಾದ ಕಾಗದಗಳು ಬರೋದಿಲ್ಲ ಸರ್, ಸ್ವಲ್ಪ ದಪ್ಪನೆಯ ಕಾಗದಗಳು ಬೇಕೆ ಅಂತಂದ್ರೆ ನಾವು ಆ ರಂಧ್ರಗಳ ಆಧಾರಿತ ಚುಕ್ಕಿ ಲಿಪಿಯಾಗಿದ್ದು ನಾವು ಅದನ್ನ ಒಂದು ಚುಚ್ಚುವಾಗ ಅದನ್ನ ಬರೆಯುವಂತಹ ಇದಕ್ಕೆ ಒಂದು ಸ್ಲೇಟ್ ಅಂತ ನಾವು ಕರಿತೀವಿ ಸರ್, ಇಂಟರ್ ಪಾಯಿಂಟ್ ಸ್ಲೇಟ್ ಅಂತ ಕರಿತೀವಿ. ಈಗ ನೀವು ಬರೆಯುವಾಗ ಹಾಳೆ ಮೇಲೆ ಬರೀತೀರಿ, ನಾವು ಆ ಸ್ಲೇಟಿನ ಒಳಗಡೆ ಹಾಳೆಯನ್ನ ಹಾಕಿ ಬರಿತೀವಿ. ನೀವು ಪೆನ್ ಅಂತೀರಿ, ನಾವು ಬರೆಯುವ ಅದಕ್ಕೊಂದು ವ್ಯವಸ್ಥೆಗೆ ಸ್ಟೈಲಸ್ ಅಂತ ಕರಿತೀವಿ. ಈ ಸ್ಟೈಲಸ್ ಅನ್ನುವಂಥದ್ದು ನಾನ್ ತಿಳ್ಕೊಂಡಿರೋ ಹಾಗೆ ಲ್ಯಾಟಿನ್ ಪದದಿಂದ ಉದ್ಭವ ಆಗಿರುವಂತದ್ದು ಸರ್. ನೀವು ಪೆನ್ ಅಂತೀರಿ, ನಾವು ಅದನ್ನ ಸ್ಟೈಲಸ್ ಅಂತೀವಿ. ನಾವು ಆ ರಂಧ್ರಗಳಲ್ಲಿಯೇ ನಾವು ಅದನ್ನ ಚುಚ್ಚೋದರ ಮೂಲಕ ಬರಿಬೇಕಾಗತ್ತೆ ಸರ್. ಪ್ರಾಧ್ಯಾಪಕರು ಹೇಳುವಂತದನ್ನ ನಾವು ನೋಟ್ ಮಾಡ್ಕೊಳ್ತೇವೆ. ನೋಟ್ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಸಾಮಾನ್ಯರು ಬೇಗ ಬೇಗ ಬರ್ಕೊಳ್ತಾರೆ, ನಮ್ದು ಸ್ವಲ್ಪ ಸ್ಲೋ ಆಗುತ್ತೆ, ಆದ್ರೂ ಸಹ ಪ್ರಯತ್ನ ಪಟ್ಟು ನಾವು ಅದನ್ನ ನೋಟ್ ಮಾಡ್ಕೊಳ್ತೇವೆ.
ಈಗ ಮಂಜುನಾಥ್ ಅವರು, ಇವತ್ತು ತಂತ್ರಜ್ಞಾನ ಸಾಕಷ್ಟು ಬದಲಾವಣೆ ಆಗಿದೆ ಅಂತ ತಾವೇ ಹೇಳಿದ್ರಿ.
ಖಂಡಿತ.
ಈ ಬದಲಾದ ತಂತ್ರಜ್ಞಾನದ ಒಂದು ಕಾಲಘಟ್ಟದಲ್ಲಿ ಈ BRAILLE ಲಿಪಿಯ ಪ್ರಸ್ತುತತೆ ಏನು ಅಂತೀರಿ? ಈಗಲೂ ಕೂಡ ಅದು ಪ್ರಸ್ತುತನಾ BRAILLE ಲಿಪಿ ಅಂತ?
ಖಂಡಿತವಾಗಿಯೂ ಸರ್. ನಾವೇನ್ ಹೇಳ್ತೀವಿ ಗೊತ್ತಾ, ಈಗ ತಂತ್ರಜ್ಞಾನ ಬಹಳಷ್ಟು ಸಂಶೋಧನೆಯಾಗಿರ್ಬಹುದು, ಪ್ರಗತಿಯಾಗಿರ್ಬಹುದು, ಆದ್ರೆ ತಾಯಿ ಬೇರು ಬಹಳ ಮುಖ್ಯ ಸರ್.
ಹೌದು,
ತಾಯಿ ಬೇರು ಬಹಳ ಮುಖ್ಯ.
ಆ ರೂಟ್ಸ್ ನಲ್ಲಿ ಇರುವಂತಹ ವ್ಯಾಲ್ಯೂಸ್ ಅನ್ನ ನಾವು ಮರಿಲಿಕ್ಕೆ ಸಾಧ್ಯ ಇಲ್ಲ ಸರ್. ಅಂತಹದ್ದೇ ವ್ಯವಸ್ಥೆಯಲ್ಲಿ ಇವತ್ತು ಎಷ್ಟೇ ತಂತ್ರಜ್ಞಾನ ಬದಲಾದ್ರೂ ಸಹ BRAILLE ಲಿಪಿಯೂ ಸಹ ಇಂದಿಗೂ ಪ್ರಸ್ತುತ. ಇವತ್ತಿಗೂ ಸಹ ತಂತ್ರಜ್ಞಾನ ಎಷ್ಟೇ ಮುಂದುವರೆದ್ರು ವಿಶೇಷ ಶಾಲೆಗಳಲ್ಲಿ ಪ್ರಥಮದಿಂದ ಹಿಡಿದು 10ನೇ ತರಗತಿವರೆಗೂ BRAILLE ಲಿಪಿನಲ್ಲೇ ಇವತ್ತಿಗೂ ಶಿಕ್ಷಣ ಕೊಡ್ತಾ ಇದ್ದಾರೆ. ಮೋರೋವರ್, ಬದಲಾದ ತಂತ್ರಜ್ಞಾನದ ಈ ಯುಗದಲ್ಲಿ BRAILLE ಅನ್ನು ಸಹ ನಾವು ತಂತ್ರಜ್ಞಾನಕ್ಕೆ ಅಳವಡಿಸ್ತೀವಿ ಸರ್. ಇವತ್ತು ಹಲವಾರು ಸಾಫ್ಟ್ವೇರ್ ಗಳನ್ನ ಡೆವಲಪ್ ಮಾಡಿದ್ದಾರೆ ಈ BRAILLE ಲಿಪಿಯನ್ನ ರೂಪಾಂತರಗೊಳಿಸ್ಲಿಕ್ಕಾಗಿ. ಈಗ ಡಕ್ಸ್ಬರಿ ಅಂತ ಒಂದು ಸಾಫ್ಟ್ವೇರ್ ಇದೆ, ಅದು ಪೇಯ್ಡ್ ವರ್ಷನ್ ಅದು. ಮತ್ತೆ ಸಮಯ್ BRAILLE ಅಂತ ಇನ್ನೊಂದು ಸಾಫ್ಟ್ವೇರ್ ಇದೆ, ಅದು ಫ್ರೀ ವರ್ಷನ್. ಸೊ ಇವುಗಳನ್ನ ಸಾಫ್ಟ್ವೇರ್ ಗಳನ್ನ ಉಪಯೋಗಿಸಿಕೊಳ್ಳೋದರ ಮುಖಾಂತರ ನಾವು BRAILLE ಲಿಪಿನಲ್ಲಿ ಬಹಳ ಕಷ್ಟವಾಗಿ ಮೊದಲು ಪ್ರಿಂಟ್ ಮಾಡ್ತಾ ಇದ್ರು, ಈಗ ಸಾಫ್ಟ್ವೇರ್ ಗಳನ್ನ ಡೆವಲಪ್ ಮಾಡಿರೋದ್ರಿಂದ ತ್ವರಿತವಾಗಿ ಪುಸ್ತಕಗಳನ್ನ BRAILLE ಲಿಪಿನಲ್ಲಿ ಹೊರತರಲಿಕ್ಕೆ ಸಾಧ್ಯ ಆಗ್ತಾ ಇರುವಂತದ್ದು. ಸೊ ತಂತ್ರಜ್ಞಾನ ಬಂತು ಅಂದ ತಕ್ಷಣ ಅಥವಾ ತಂತ್ರಜ್ಞಾನ ಪ್ರಗತಿ ಆಗಿದೆ ಅಂದಾದ ತಕ್ಷಣ ನಾವು BRAILLE ಲಿಪಿಯನ್ನ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಶಿಕ್ಷಣದ ಬೇರು BRAILLE ಲಿಪಿಯೇ ಆಗಿರೋದ್ರಿಂದ ತಂತ್ರಜ್ಞಾನ ಎಷ್ಟೇ ಮುಂದುವರೆದ್ರು ನಾವು BRAILLE ಲಿಪಿಯನ್ನೇ ಇವತ್ತು ಸಹ ಆಧಾರವಾಗಿ ಇಟ್ಕೊಂಡೇ ಕಲಿಬೇಕು. ನಾವು BRAILLE ಲಿಪಿಯನ್ನ ಎಂದೆಂದಿಗೂ ಸಹ ನಿರ್ಲಕ್ಷ್ಯ ಮಾಡಬಾರದು ಅನ್ನುವಂಥದ್ದು ನನ್ನ ಅಭಿಲಾಷೆ ಸರ್.
ಅಂದ್ರೆ ಈ ಅಭಿವೃದ್ಧಿ ಆಗಿರುವಂತಹ ಒಂದು ತಂತ್ರಜ್ಞಾನ ನಮ್ಮ ಅಂಧ ಬಂಧುಗಳಿಗೆ ಜಗತ್ತಲ್ಲಿರುವಂಥ ವಿಶೇಷವಾದ ಅತ್ಯುತ್ತಮವಾದ ಸಾಹಿತ್ಯ ಅವ್ರಿಗೂ ಕೂಡ ತಲುಪೋ ರೀತಿಯಲ್ಲಿ ಹೇಗೆ ಮಾಡಿದೆ ಅಂತೀರಿ?
ಮೊದಲೊಂದು ಕಾಲ ಇತ್ತು, ಎಲ್ಲವೂ ಸಹ ಪುಸ್ತಕದ ರೂಪದಲ್ಲಿಯೇ ಓದಬೇಕಾಗಿತ್ತು, ತಿಳ್ಕೊಳ್ಬೇಕಾಗಿತ್ತು. ಆದ್ರೆ ಈಗ ಆ ಕಾಲದಿಂದ ದೂರ ಸರಿದು ನಾವು ಡಿಜಿಟಲ್ ಯುಗಕ್ಕೆ ಬಂದಿದ್ದೇವೆ. ಈಗ ಡಿಜಿಟಲ್ ಲೈಬ್ರರಿಗಳಿದೆ, ಡಿಜಿಟಲ್ ಪುಸ್ತಕಗಳಿದಾವೆ, ಪ್ರತಿಯೊಂದು ಸಹ ಡಿಜಿಟಲೈಸ್ ಆದಂತಹ ಈ ಕಾಲಘಟ್ಟದಲ್ಲಿ ನಾವು ಸಹ ಈ ಸಾಫ್ಟ್ವೇರ್ ಗಳನ್ನ ಬಳಸಿಕೊಂಡು ಓದುವಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಈಗ ಒಂದು ಉದಾಹರಣೆ ಹೇಳ್ಬೇಕಾದ್ರೆ, ನಮ್ಮ ಹತ್ರ ಈಗ ಲ್ಯಾಪ್ಟಾಪ್ಗಳಿದೆ. ಲ್ಯಾಪ್ಟಾಪ್ಗಳಲ್ಲಿ ಒಂದು ಸಾಫ್ಟ್ವೇರ್ ಇದೆ sir, screen reader software, NVDA ಅಂತ ನಾವು ಅದನ್ನ ಕರಿತೀವಿ, ನಾನ್ ವಿಜುವಲ್ ಡೆಸ್ಕ್ಟಾಪ್ ಅಪ್ಲಿಕೇಶನ್ ಅಂತ. ಮೈಕಲ್ ಖರಾನ್ ಅನ್ನುವಂಥವ್ರು ಇದನ್ನ ಕಂಡುಹಿಡಿದವರು. ಸೊ ಇದು ಫ್ರೀ ವರ್ಷನ್ ಸಾಫ್ಟ್ವೇರ್ ಸರ್ ಇದು. ಅಂದ್ರೆ ಇದಕ್ಕೆ ನಾವು ಯಾವುದೇ ರೀತಿಯ ಮೊತ್ತವನ್ನ ಪೇ ಮಾಡಬೇಕಾಗಿಲ್ಲ. ಸೊ ಇದನ್ನ ನಾವು ಇನ್ಸ್ಟಾಲ್ ಮಾಡಿಕೊಂಡು ಕನ್ನಡವನ್ನೂ ಒಳಗೊಂಡು ಹಲವಾರು ಭಾಷೆಗಳಲ್ಲಿ ಇದು ನಮಗೆ ಸ್ಕ್ರೀನ್ ರೀಡರ್ ಸಾಫ್ಟ್ವೇರ್ ಆಗಿ ಒದಗಿ ಬಂದಿದೆ. ಇದರ ಮೂಲಕ ನಾವು ಕನ್ನಡವನ್ನೂ ಒಳಗೊಂಡಂತೆ ಜಗತ್ತಿನ ವಿವಿಧ ಸಾಹಿತ್ಯಗಳನ್ನ ಓದ್ಲಿಕ್ಕೆ ನಮ್ಗೆ ಈ ಸಾಫ್ಟ್ವೇರ್ ಮೂಲಕ ಅವಕಾಶ ಇದೆ ಸರ್.
ಅಂದ್ರೆ ಈ ಬದಲಾಗ್ತಾ ಇರುವಂತ ತಂತ್ರಜ್ಞಾನ ಯುಗದಲ್ಲೂ ಕೂಡ BRAILLE ಮೂಲಕನೇ ನಾವು ಓದ್ಬೇಕಾಗತ್ತಾ ಅಂಧ ಮಿತ್ರರು?
BRAILLE ಮುಖಾಂತರ ಓದಬೇಕು ಅಂತೇನಿಲ್ಲ ಸರ್, ಆದ್ರೆ BRAILLE ಅನ್ನ ನಾವು ಓದ್ಲೇಬೇಕಾಗತ್ತೆ ಇವತ್ತಿಗೂ. ಇವತ್ತು ತಂತ್ರಜ್ಞಾನ ಎಷ್ಟೇ ಡೆವಲಪ್ ಆಗಿದುವೆ BRAILLE ಅನ್ನ ನಾವು ಕಡೆಗಣಿಸ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹಾಂ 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 ಹ್ಮ್
ಯಾಕಂತಂದ್ರೆ ನಾನು ಮೊದಲೇ ಹೇಳಿದಾಗೆ ಅದೇ ನಮ್ಮ ಮೂಲ ಬೇರಾಗಿರೋದ್ರಿಂದ ನಾವು ಅದನ್ನ ಕಡೆಗಣಿಸ್ಲಿಕ್ಕೆ ಆಗೋದಿಲ್ಲ.
ಹೌದು. ಹ್ಮ್
BRAILLE ನ ಜೊತೆ ಜೊತೆಗೇನೆ ತಂತ್ರಜ್ಞಾನವನ್ನ ನಾವು ಉಪಯೋಗಿಸ್ಕೊಳ್ಬೇಕು ಅನ್ನುವಂಥದ್ದು ನನ್ನ ಭಾವನೆ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಆಗ್ಲೇ ಹೇಳಿದ ಹಾಗೆ ಈಗ ಸಾಹಿತ್ಯದ ಬಹಳಷ್ಟು ಪುಸ್ತಕಗಳನ್ನು BRAILLE ನಲ್ಲಿ ಒದಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹ್ಮ್ ಹಾಂ ಹಾಂ ಹ್ಮ್
ಯಾಕೆಂತಂದ್ರೆ ದೊಡ್ಡ ದೊಡ್ಡ ಗಾತ್ರದ ಪುಸ್ತಕಗಳು ಇವತ್ತಿದಾವೆ, ಅವನ್ನ BRAILLE ನಲ್ಲಿ ತರಬೇಕಾದ್ರೆ ಅದು ಕಷ್ಟ ಸಾಧ್ಯ.
ಹೌದು. ಹ್ಮ್ ಹೌದು.
ಸೊ ಹಾಗಿದ್ದಾಗ ಸಾಹಿತ್ಯವನ್ನ ನಾವು ಈ ಅಪ್ಲಿಕೇಶನ್ ನಾನು ಆಗ್ಲೇ ಹೇಳಿದಾಗ NVDA software ಮುಖಾಂತರವೂ ಓದಿಕೊಳ್ಳಲಿಕ್ಕೆ ಅವಕಾಶ ಇದೆ, BRAILLE ಮುಖಾಂತರವೂ ಸಹ ಓದಿಕೊಳ್ಳಲಿಕ್ಕೆ ಅವಕಾಶ ಇದೆ.
ಹ್ಮ್ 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 ಹ್ಮ್
ಆದ್ರೆ BRAILLE ಲಿಪಿಯಲ್ಲಿ ನಾವು ನಿರೀಕ್ಷೆ ಮಾಡುವ ರೀತಿಯಲ್ಲಿ ಪುಸ್ತಕಗಳು ಲಭ್ಯವಿಲ್ಲ ಸರ್.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಡಿಜಿಟಲ್ ಲೈಬ್ರರಿಯನ್ನ ಅವಲಂಬಿಸಬೇಕಾಗಿದೆ.
ಹ್ಮ್
ಇಂತಹ ಸಾಫ್ಟ್ವೇರ್ಗಳನ್ನ ಅವಲಂಬಿಸಿ ಓದುವಂತಹ ಸನ್ನಿವೇಶ ಇವತ್ತಿದೆ ಸರ್.
ಆದರೂ ನಮ್ಮ ರಾಜ್ಯದಲ್ಲಿ ಈ BRAILLE ಲಿಪಿ ಆಧಾರಿತ ಗ್ರಂಥಾಲಯಗಳು ಎಲ್ಲೆಲ್ಲಿದ್ದಾವೆ ಅಂತೀರಾ ಮಂಜುನಾಥ್?
BRAILLE ಲಿಪಿಯ ಗ್ರಂಥಾಲಯಗಳು ಅಂತಂದ್ರೆ ಈಗ ನಮ್ಮ ವಿಶೇಷ ಶಾಲೆಗಳಲ್ಲಿ ಗ್ರಂಥಾಲಯಗಳಿವೆ.
ಹ್ಮ್
ಸೊ ಬೆಂಗಳೂರಿನಲ್ಲಿ ಕೆಲವು ಕಡೆ ಗ್ರಂಥಾಲಯಗಳಿದೆ.
ಹ್ಮ್
ವಿಶೇಷವಾಗಿ ನಮ್ಮ NGOಗಳು ಈ BRAILLE ಲಿಪಿಯ ಗ್ರಂಥಾಲಯಗಳನ್ನ ನಡೆಸ್ತವೆ ಸರ್.
ಹ್ಮ್ ಹ್ಮ್
ಗ್ರಂಥಾಲಯಗಳು ಅಂತಂದ್ರೆ ಅಲ್ಲಿ ಎಲ್ಲಾ ರೀತಿಯ ಪುಸ್ತಕಗಳು ತಮಗೆ ಲಭ್ಯವಿಲ್ಲ.
ಹ್ಮ್ ಹ್ಮ್
ಶಿಕ್ಷಣ ಆಧಾರಿತ ಅಂದ್ರೆ ಪ್ರಾಥಮಿಕ, ಮಾಧ್ಯಮಿಕ, ಪದವಿ ಪೂರ್ವ, ಪದವಿ ಶಿಕ್ಷಣ ಆಧಾರಿತ ಪುಸ್ತಕಗಳು ಮಾತ್ರ ಲಭ್ಯವಿದಾವೆ.
ಹ್ಮ್
ಇತ್ತೀಚೆಗೆ ನಾನು ಒಂದು ಘಟನೆಯನ್ನ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಹ್ಮ್
ಅಂಧರ ದ್ವಿತೀಯ ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಂಗಳೂರಿನಲ್ಲಿ ಜರುಗಿದೆ ಸರ್.
ಹ್ಮ್
ಅದರಲ್ಲಿ ನಾನು ಸಹ ಪಾಲ್ಗೊಂಡಿದ್ದೆ.
ಹ್ಮ್
ಒಂದು ಪುಸ್ತಕವನ್ನ BRAILLE ಲಿಪಿನಲ್ಲಿ ಬಿಡುಗಡೆ ಮಾಡಲಾಯಿತು ಸರ್.
ಹ್ಮ್
ಅದು ಬರಗೂರು ರಾಮಚಂದ್ರಪ್ಪನವರು ಬರೆದಂತಹ ಕುವೆಂಪು ವಿಚಾರ ಕ್ರಾಂತಿ ಅಂತ.
ಹಾಂ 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 ಹ್ಮ್
ಸೊ ಕನ್ನಡದಲ್ಲಿ ಅದೊಂದು ಮೊಟ್ಟ ಮೊದಲ ಸಾಹಿತ್ಯದ ಕೃತಿ BRAILLE ನಲ್ಲಿ ಬಿಡುಗಡೆಯಾದಂತದ್ದು ಸರ್, ಬರಗೂರು ರಾಮಚಂದ್ರಪ್ಪನವರು ಬರೆದಂತಹ ಕುವೆಂಪು ವಿಚಾರ ಕ್ರಾಂತಿ ಅಂತ.
ಹ್ಮ್ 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 ಹ್ಮ್
ಸೊ ಇಂತಹ ಕೆಲ ಘಟನೆಗಳು, ಇಂತಹ ಕೆಲ ಪುಸ್ತಕಗಳು ಅಲ್ಲಲ್ಲಿ ಸಿಗುತ್ತವೆ ಅನ್ನೋದೊಂದು ಬಿಟ್ರೆ ಹೆಚ್ಚಿನ ಸಾಹಿತ್ಯದ ಪುಸ್ತಕಗಳು ಇವತ್ತಿಗೂ ಸಹ BRAILLE ಅಲ್ಲಿ ಇನ್ನೂ ಲಭ್ಯವಿಲ್ಲ.
ಹ್ಮ್ ಹ್ಮ್
ಸೊ ಮುಂದಿನ ದಿನಗಳಲ್ಲಿ ಲಭ್ಯ ಆಗ್ಬಹುದು ಸರ್.
ಹ್ಮ್
ಅದು ಲಭ್ಯ ಆಗುವವರೆಗೂ ಅಥವಾ ಲಭ್ಯ ಆದರೂ ಸಹ ನಾವು ತಂತ್ರಜ್ಞಾನವನ್ನ ಆಧರಿಸಿ ಜಗತ್ತಿನ ಎಲ್ಲ ಸಾಹಿತ್ಯಗಳನ್ನು ಓದ್ಕೊಳ್ಳಿಕ್ಕೆ ನಮಗೆ ಇವತ್ತು ಅವಕಾಶ ಇದೆ ಸರ್.
ಹ್ಮ್ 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 ಇನ್ನು ಮುಖ್ಯವಾಗಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ನಮ್ಮ ಸಮಾಜ ಹೇಗೆ ಅಂಧರನ್ನ ಒಳಗೊಳ್ಳಬೇಕು ಅಂತ ತಾವು ಅಭಿಪ್ರಾಯ ಪಡ್ತೀರಾ?
ಲೂಯಿ BRAILLE ರಿಂದ ಹಿಡಿದು ಇವತ್ತಿನವರೆಗೂ ಅಂಧರು ಹಲವು ಕ್ಷೇತ್ರಗಳಲ್ಲಿ ಹಲವು ರೀತಿಯ ಸಾಧನೆಗಳನ್ನ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್
ಲೂಯಿ BRAILLEಗಿಂತ ನಾವು ಇನ್ನು ಹಿಂದಕ್ಕೆ ತಿರುಗಿ ನೋಡೋದಾದ್ರೆ ಲ್ಯಾಟಿನ್ ನಲ್ಲಿ ಹೋಮರ್ ಅಂತ ಒಬ್ಬ ಕವಿ ಇದ್ದ ಸರ್.
ಹ್ಮ್
ಆತ ಎರಡು ಮಹಾನ್ ಕಾವ್ಯಗಳನ್ನ ಬರೆದ.
ಹೌದು. ಹ್ಮ್
ಆತನೂ ಸಹ ಒಬ್ಬ ಅಂಧನೇ ಸರ್.
ಹೌದು.
ಹೋಮರ್ನ ನಂತರ ಬಂದಂತವರು ಮತ್ತೊಬ್ಬ ಶ್ರೇಷ್ಠ ಕವಿ ಅಂತಂದ್ರೆ ಜಾನ್ ಮಿಲ್ಟನ್.
ಹಾಂ ಹಾಂ ಹ್ಮ್.
ಆತನಿಗೆ ಮೊದಲು ದೃಷ್ಟಿ ಇತ್ತು ಸರ್.
ಹ್ಮ್.
ಬರ್ತಾ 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 ಆತ 40-41 ವಯಸ್ಸಿಗೆ ತಲುಪುವಷ್ಟೊತ್ತಿಗೆ ಆತ ಸಂಪೂರ್ಣ ದೃಷ್ಟಿಯನ್ನ ಕಳ್ಕೊಂಡ.
ಹ್ಮ್.
ಅಷ್ಟೊತ್ತಿಗಾಗ್ಲೇ ಆತ ಹಲವು ರೀತಿಯ ಕಾವ್ಯಗಳನ್ನ ಬರೆದಿದ್ದ.
ಹ್ಮ್.
ಸೊ 41ನೇ ವಯಸ್ಸಿಗೆ ಆತ ಕಣ್ಣು ಕಳೆದುಕೊಂಡ ನಂತರ ಈ ಜಗತ್ತಿಗೆ ಎರಡು ಮಹಾಕಾವ್ಯಗಳನ್ನ ಕೊಡುಗೆಯಾಗಿ ನೀಡಿದ ಸರ್.
ಹ್ಮ್. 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 ಹ್ಮ್.
ಅಂದ್ರೆ ಕಣ್ಣು ಕಳೆದುಕೊಂಡ ನಂತರವೂ ಸಹ ಆತ ಎರಡು ಮಹಾನ್ ಕಾವ್ಯಗಳನ್ನ ಬರೆದ ಅಂತಂದ್ರೆ ಆತನ ಇಚ್ಛಾಶಕ್ತಿ ಅಂತದ್ದು ಅನ್ನುವಂಥದ್ದನ್ನ ನಾವು ಇಲ್ಲಿ ಪರಿಗಣಿಸಬೇಕಾಗತ್ತೆ.
ಹ್ಮ್. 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 ಹೌದು.
ಆತನ ಮಕ್ಕಳು 3 ಜನ ಹೆಣ್ಮಕ್ಳಿದ್ರು ಸರ್ ಆತನಿಗೆ.
ಹ್ಮ್.
ಬರೀಲಿಕ್ಕೆ ಕಷ್ಟ ಸಾಧ್ಯವಾದಾಗ ಆತ ಬೆಳಗ್ಗೆ 4 ಗಂಟೆಗೆ ಎದ್ದು ಡಿಕ್ಟೇಟ್ ಮಾಡ್ತಾ ಇದ್ದ.
ಹ್ಮ್. ಹ್ಮ್.
ಆತ ಡಿಕ್ಟೇಟ್ ಮಾಡುವಂತದನ್ನ ಅವ್ರ ಮಕ್ಕಳು ಬರ್ಕೊಳ್ತಾ ಇದ್ರು ಸರ್.
ಹ್ಮ್. ಹ್ಮ್.
ಅಂದ್ರೆ ಸುಮ್ನೆ ಏನಾಗ್ತಿತ್ತು ಅಂತಂದ್ರೆ ಮಕ್ಕಳು ಬೈಕೊಳ್ಳೋರಂತೆ ಮಿಲ್ಟನ್ ಅನ್ನ.
ಹ್ಮ್. ಹ್ಮ್.
ಅಂದ್ರೆ ಈತನಿಗೆ ಇದು ಬೇಕಿತ್ತ, ಇಂಥದೊಂದು ಮೊದ್ಲೇ ತನಗೇ ದೃಷ್ಟಿ ಇಲ್ಲ, ಇದನ್ನ ಯಾಕೆ ಈತ ಬರಿಬೇಕಾಗಿತ್ತು ಅಂತ ಬೈಕೊಂಡ್ರು ಸಹ ಮಿಲ್ಟನ್ ಏನ್ ಮಾಡ್ತಿದ್ರು ಅಂತ, ಬೈಕೊಂಡ್ರೆ ಬೈಕೊಳ್ಳಿ ತೊಂದ್ರೆ ಇಲ್ಲ, ನಾನು ಎರಡು ಕಾವ್ಯಗಳನ್ನ ಬರೆಯುವ ಹಂತದಲ್ಲಿ ನಾನಿದ್ದೇನೆ, ಅದನ್ನ ಬರದೇ ಬರಿಬೇಕು ಅನ್ನುವಂತ ಇಚ್ಛಾಶಕ್ತಿಯಿಂದ ಆತನ ಮಕ್ಕಳಿಗೆ ಕಾಟ ಆದ್ರೂ ಪರವಾಗಿಲ್ಲ, ತೊಂದರೆ ಆದ್ರೂ ಪರವಾಗಿಲ್ಲ, ನಾನು ಬರದೇ ತೀರ್ಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಜಾನ್ ಮಿಲ್ಟನ್ ಎರಡು ಮಹಾನ್ ಕಾವ್ಯಗಳನ್ನ ಬರೆದ.
ಹ್ಮ್. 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 ಹ್ಮ್.
ಇದು ಜಗತ್ತಿನ ವಿಚಾರಕ್ಕೆ ಹೋದ್ರೆ, ಇನ್ನು ನಮ್ಮ ಭಾಗಕ್ಕೆ ಬಂದ್ರೆ ನಾನು ಈ ಮೊದಲು ತಮಗೆ ತಿಳಿಸಿದ್ದೆ ಸರ್, ಪುಟ್ಟರಾಜ್ ಗವಾಯಿಗಳ ಸಾಧನೆ ಆಗಿರಬಹುದು, ಪಂಚಾಕ್ಷರಿ ಗವಾಯಿಗಳ ಸಾಧನೆ ಆಗಿರಬಹುದು, ಮತ್ತೆ ಇನ್ನೂ ಹಲವಾರು ಅಂಧರು ನಮ್ಮ ಮಧ್ಯದಲ್ಲೇ ಇದ್ದಾರೆ ಸರ್.
ಹ್ಮ್. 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 ಹ್ಮ್.
ಇವತ್ತು ವಿಶ್ವವಿದ್ಯಾಲಯಗಳಲ್ಲಿ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ.
ಹೌದು.
ಮತ್ತೆ ತಂತ್ರಜ್ಞಾನದ ಯುಗದಲ್ಲಿ ಹಲವಾರು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ತಂತ್ರಜ್ಞಾನ ಸಹಾಯಕರಾಗಿ, ಅಂದ್ರೆ ಟೆಕ್ನಿಷಿಯನ್ಸ್ಗಳಾಗಿ, ಮತ್ತೆ HR ಗಳಾಗಿ, ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ಅಂಧರು ಸಾಧನೆಯನ್ನ ಮಾಡ್ತಾ ಇದ್ದಾರೆ.
ಹ್ಮ್. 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 ಹ್ಮ್.
ಅಂದ್ರೆ ಇದರ ಅರ್ಥ ಇಷ್ಟನೇನೆ, ಸಮಾಜ ಒಟ್ಟಾರೆ ಅಂಧರನ್ನು ನೋಡುವ ದೃಷ್ಟಿಕೋನ ಬದಲಾಗಬೇಕು ಅಂತ ನಾನಾದ್ರೂ ಭಾವಿಸ್ತೇನೆ.
ಹ್ಮ್.
ಹುಟ್ಟಿನಿಂದ ನಾವು ಅಂಧರಾಗಿರ್ಬೋದು, ಕಣ್ಣು ಕಳ್ಕೊಳ್ಬೋದು, ಅದನ್ನ ನಾವೇನ್ ಬಯಸಿ ಪಡ್ಕೊಂಡಿರೋದಿಲ್ಲ, ಅದು ಆಕಸ್ಮಿಕವಾಗಿ ಕೆಲವರ ಬದುಕಿನಲ್ಲಿ ಸಂಭವಿಸಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸಮಾಜದಲ್ಲಿ ಬದುಕಲು ನಮಗೂ ಸಹ ಅವಕಾಶಗಳಿದೆ.
ಹ್ಮ್.
ಸೊ ಸಮಾಜ ಸಹ ಅಂತ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿದೆ, ಇಲ್ಲ ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ.
ಹ್ಮ್.
ಆದ್ರೆ ಕೆಲವರಿಗೆ ಆ ಮನಸ್ಥಿತಿ ಇದೆ ಇನ್ನೂ ಸಹ.
ಹ್ಮ್. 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 ಅಂದರೆ ಅಂಧರಿಗೆ ಹೆಚ್ಚೆಚ್ಚು ಸಮಾಜ ಅವಕಾಶಗಳನ್ನು ಒದಗಿಸ್ಬೇಕು ಅಂತ ತಾವು ಅಭಿಪ್ರಾಯ ಪಡ್ತೀರಾ?
ಖಂಡಿತ ಸಮಾಜ ಸರ್ಕಾರಗಳು ಒದಗಿಸಿದೆ, ಆದ್ರೆ ಆ ನೋಡುವ ಮನಸ್ಥಿತಿ ಬದಲಾಗಿಲ್ಲ ಸರ್ ಎಷ್ಟೋ ಜನರಲ್ಲಿ.
ಹ್ಮ್. ಹೌದೌದು. ಹ್ಮ್. ಮನೋಸ್ಥಿತಿಯನ್ನ ಎಲ್ಲರೂ ಕೂಡ ಒಂದು ಸಕಾರಾತ್ಮಕವಾಗಿ ಬದಲಾವಣೆ ಮಾಡ್ಕೋಬೇಕಾಗಿದೆ ಅಂತೀರ.
ಬದಲಾವಣೆ ಮಾಡ್ಕೊಳ್ಬೇಕು ಸರ್, ಮನಸ್ಥಿತಿ ಬದಲಾಗಬೇಕು.
ಹಾಂ.
ಅದೇ ಹೇಳ್ತಾರಲ್ಲ, ದೃಷ್ಟಿ ಬದಲಾದ್ರೆ ಸೃಷ್ಟಿ ಎಲ್ಲ ಬದಲಾದಿತ್ತು ಅಂತ.
ಹ್ಮ್.
ನಾವು ನೋಡುವ ದೃಷ್ಟಿ ಬದಲಾಗಬೇಕು ಅಂದಾಗ ಇನ್ನು ಹೆಚ್ಚು ಸಾಧನೆಗಳನ್ನ ಅಥವಾ ಹೆಚ್ಚು ಅವಕಾಶಗಳನ್ನ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಸರ್.
ಹ್ಮ್. ಅದರಿಂದ ಮಂಜುನಾಥ್, ಇವತ್ತು ಈ ವಿಶ್ವ BRAILLE ದಿನದ ಒಂದು ಸಂದರ್ಭದಲ್ಲಿ ನಮ್ಮ ಸಮಾಜನೂ ಕೂಡ ಅಂಧರ ವಿಷಯವಾಗಿ ಒಂದು ಸಕಾರಾತ್ಮಕವಾದಂಥ ಮಾನಸಿಕ ಬದಲಾವಣೆಯನ್ನು ಮಾಡಿಕೊಳ್ಳುತ್ತೆ ಅಂತ ನಾವು ಕೂಡ ಅಂದ್ಕೊಳ್ಳೋಣ. ಆತ್ಮೀಯ ಕೇಳಿಗರೆ, ತಮಗೆ ಈ ವಿಶ್ವ BRAILLE ದಿನದ ಬಗ್ಗೆ ಮತ್ತು BRAILLE ಲಿಪಿ ಬಗ್ಗೆ ಮತ್ತು ನಮ್ಮ ದೃಷ್ಟಿ ವಿಕಲಚೇತನರ ವಿವಿಧ ವಿಚಾರಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಮಂಜುನಾಥ್ ಡುಮ್ಮನವರ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: 7353577268. ಮತ್ತೊಮ್ಮೆ ದೂರವಾಣಿ ಸಂಖ್ಯೆಯನ್ನು ಕೇಳಿ: 7353577268. ತುಂಬ ಸಂತೋಷ ಮಂಜುನಾಥ್ ಅವರೇ, ತಾವಿದುವರೆಗೂ ಈ ವಿಶ್ವ BRAILLE ದಿನದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಅಮೂಲ್ಯವಾದ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಮತ್ತೊಮ್ಮೆ ತಮಗೆ ಈ ವಿಶ್ವ BRAILLE ದಿನದ ಶುಭಾಶಯಗಳು. ತಮ್ಮ ಮಾಹಿತಿಗಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.
ಇದುವರೆಗೆ ವಿಶ್ವ BRAILLE ದಿನದ ಸಂದರ್ಭದಲ್ಲಿ ದೃಷ್ಟಿ ವಿಶೇಷ ಚೇತನರಾದ ಕೊಡಗು ಜಿಲ್ಲೆ ವಿರಾಜಪೇಟೆಯ ಮಂಜುನಾಥ್ ಡುಮ್ಮನವರ್ ಅವರೊಂದಿಗಿನ ಸಂದರ್ಶನ ಪ್ರಸಾರವಾಯಿತು. ಸಂದರ್ಶಕರು PM Jagadish. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.